ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡ್ರಿ, ಇವತ್ತು ನಾನು ಹೊಸ ರೆಸಿಪಿ ಮಾಡ್ತೀನಿ. ಏನಂದ್ರೆ ಮನೆಯಲ್ಲಿ ಉತ್ತಪ್ಪ ಮಾಡ್ತೀನಿ ರೀ, ಹಳ್ಳಿ ಸ್ಟೈಲ್ ಉತ್ತಪ್ಪ. ನೋಡಿರಿ ಹೆಂಗೆ ಹೆಂಗೆ ಮಾಡೋದು ಅಂತಂದೇಳಿ ನೋಡಿ ತೋರಿಸ್ತೀನಿ ಬರ್ರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you. ನೋಡ್ರಿ, ಈಗ ರಾತ್ರಿ ಅಕ್ಕಿ ಮಿಕ್ಸಿ ಹಾಕಿಟ್ಕೊಂಡಿದ್ದೆ. ಅದಕ್ಕೆ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೆ. ನಾನು ಮೆಣ್ಸಿನ್ಕಾಯಿ ಹೆಚ್ಚಿಕ್ಕಿದ್ರೆ ತಿನ್ನೋಕೆ ಭಾಳ ಖಾರ ಆಗುತ್ತೆ ಅಂತೇಳಿ ಹಿಂಗೆ ಕವರ ಬರ ಇದಕ್ಕೆ ಕರಿಬೇವು, ಕೊತ್ತಂಬರಿ ಅದೆಲ್ಲ ಮಿಕ್ಸಿ ಹಾಕ್ಕೊಂಡೇನಿ ರೀ. ಇದನ್ನು ಹಾಕ್ಕೊತೀನಿ. ಇದ್ರ ಸ್ವಲ್ಪ ಉಪ್ಪು, ಸೋಡಾ ಪುಡಿ ಆಲ್ರೆಡಿ ಹಾಕಿ ನಾನು. ಮತ್ತು ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಕೋಬೇಕು ರೀ, ಅಂದ್ರೆ ಉತ್ತಪ್ಪ ಮಾಡೋಕೆ ಕರೆಕ್ಟಾಗಿ ಬರ್ತವೆ. ಇಷ್ಟೊಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ, ಇದಕ್ಕೆ ಇಷ್ಟು ಹಾಕ್ಕೊಂತೀನಿ ರೀ ಈಗ. ನೋಡಿರಿ, ಈಗ ಹಂಚು ಕಾದೈತಿ. ಈಗ ನಾನು ಉತ್ತಪ್ಪ ಹಾಕ್ತೀನಿ. ಪೂರ್ತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ದೊಡ್ಡ ಬೇಕು ಅಷ್ಟು ಹಾಕೋಬೇಕು ರೀ. ನಾನು ಸಣ್ಣ ಹಾಕ್ಕೊತೀನಿ. ಅದಕ್ಕೆ ಸುತ್ತೂಲಿ ಹಿಂಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು ರೀ. ಅದ್ರ ಮೇಲೆ ಒಂದೊಂದು ಹನಿ ಅಷ್ಟು ಬಿಡ್ಬೇಕು ಎಣ್ಣೆನ, ಅಂದ್ರೆ ಇನ್ನೂ ಟೇಸ್ಟ್ ಬರ್ತವೆ ತಿನ್ನಾಕ. ಮೀಡಿಯಮ್ ಒಳಗೆ ಇಡ್ಬೇಕು ರೀ ಇದನ್ನ ಗ್ಯಾಸ್ನ. ನೋಡಿರಿ, ಬೆಂದೈತಿ. ಹಿಂಗೆ ಸಾವಕಾಶ ಇಟ್ಟು ಈಗ ಇನ್ನೊಂದು ಸೈಡ್ ಬೇಯಿಸ್ಬೇಕು. ದೋಸೆನ ಒಂದು ಸೈಡ್ ಬೇಯಿಸ್ತಾರೆ ಅಷ್ಟೇ ರೀ. ಇದು ನೋಡ್ರಿ, ಇದು ಎರಡು ಸೈಡ್ ಬೇಯಿಸ್ಬೇಕು, ಅಂದ್ರೆ ಉಳ್ಳಾಗಡ್ಡೆ ಎಲ್ಲ ಬೇಯ್ತಾವು. ನೋಡ್ರಿ, ಇಲ್ಲ ಹಿಂಗೆ ಬಂದೈತೆ ಅದು. ನೋಡಿರಿ, ಮತ್ತೊಂದು ಸೈಡ್ ಹಾಕಿದೆ. ಈಗ ಬೆಂದೈತಿ, ತೆಗಿತೀನಿ. ನೋಡಿರಿ, ಸೂಪರ್ ಬರ್ತಾವೆ.
ಬರಲಿಲ್ಲ.
ಆಲೂಗಡ್ಡೆ ಪಲ್ಯ ಮಾಡಿಟ್ಟಿದ್ದೆ ನಾನು. ಈಗ ದೋಸೆನೂ ರೆಡಿ ಆದವು. ನೋಡಿರಿ, ಸೂಪರ್ ಬಂದವು ದೋಸೆ. ನೋಡ್ರಿ, ಅದು ಎಷ್ಟು ದಪ್ಪ ಬರ್ತದೆ ನೋಡ್ರಿ. ಅದು ಉಳ್ಳಾಗಡ್ಡೆ ಹಾಕಿರ್ತೀವಲ್ಲ, ಬಂದು ಬಾಯಾಗ ಮಸ್ತ್ ರುಚಿ ಬರ್ತಾವೆ. ನೋಡಿರಿ, ಇನ್ನೊಮ್ಮೆ ಮಾಡಿ ನೋಡ್ರಿ ಹಿಂಗೆ ಅಕ್ಕಿ ಹಿಟ್ಟಿಂದು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಹೋಟೆಲ್ ಶೈಲಿನಾಗ ಉತ್ತಪ್ಪ ಎಷ್ಟು ದಪ್ಪ ಬರ್ತಾವೆ ಮತ್ತು ಮಿದುವು ನೋಡಿರಿ. ಅದೇ ಉಳ್ಳಾಗಡ್ಡಿ ಅದೆಲ್ಲ ಇದ್ರೊಳಗೆ ಅದು ಹಾಕಿರ್ತೈತಲ್ಲ ರೀ, ಭಾರಿ ಮಸ್ತ್ ಬರ್ತಾವೆ. ಕಾಯಿ ಚಟ್ನಿ ಮಾಡ್ಬೇಕಾಯ್ತು, ನಾನು ಮಾಡಿಲ್ಲ. ಆಲೂಗಡ್ಡೆ ಪಲ್ಯ ಅಷ್ಟು ಹಚ್ಕೊಂಡು ತಿನ್ನೋಕೆ ಮಾಡೇನಿ ರೀ. ನೋಡಿರಿ, ಇಷ್ಟ ಆದ್ರೆ ಟ್ರೈ ಮಾಡಿರಿ.